ನಮಸ್ಕಾರ ವೀಕ್ಷಕರೇ. ಗುರುವರೇ, ಕೆಲವೊಂದು ವಿಚಾರಗಳಲ್ಲಿ ಆತ್ಮಗಳು ಬಂದು ನಮ್ಮ ಸಂಬಂಧಿಕರುಗಳೇ, ನಮ್ಮ ರಿಲೇಟಿವ್ಸು ಇಲ್ಲ ನಮ್ಮ ಸಂಬಂಧಿಕರು ಇಲ್ಲ ಸ್ನೇಹಿತರು, ಬಂಧು ಬಳಗ ಗೊತ್ತಿರೋರು, ಪರಿಚಯ ಇರೋರು ಕೆಲವರು ತೀರೋದಾಗ, ಸೊ ಆ ಆತ್ಮಗಳು ಕೆಲವೊಂದು ಸರಿ ಮುಕ್ತಿ ಪಡಿಬೋದು, ಇನ್ನೊಂದೊಂದು ಸರಿ ಕೆಲವೊಂದು ಸರಿ ಮುಕ್ತಿ ಸಿಗದೆ ನಮ್ಮ ಸುತ್ತಮುತ್ತನೇ ಅವು ಸುತ್ತಾಡ್ತವೆ.
ಹೌದು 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 ಹೌದು
ನಮಗೆ ಬೇಕಾದವ್ರಿಗೆ ಅವು ಬಂದು ತೊಂದರೆ ಕೊಡೋ ಥರನೋ ಇಲ್ಲ ನಮ್ಮ ನಮ್ಮ ಸಂಬಂಧಿಕರು ಅವ್ರಿಗೆ ಪರಿಚಯ ಯಾರು ಇರ್ತೀವಿ, ಅವ್ರಿಗೆ ಯಾರು ಇಷ್ಟ ತುಂಬ ಪ್ರೀತಿ ಇರ್ತದಲ್ಲ ಅವರ ಜೊತೇಲಿ ಬಂದುಬಿಡ್ತಾರೆ, ಅವ್ರ ಹತ್ರ ಇದ್ದುಬಿಡ್ತಾರೆ ಅನ್ನೋ ವಿಚಾರಗಳು ಕೆಲವು ಇದ್ದಾವೆ.
ಹೌದು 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 ಹೌದು
ಸೊ ಈ ಥರದ ವಿಚಾರಗಳು ಇವುಗಳ ಬಗ್ಗೆ ಏನು ಹೇಳ್ತೀರಾ?
ಓಕೆ, ನನ್ನ ಕ ರಿಸಲ್ಟೇ ಇದೆ ಡೈರೆಕ್ಟಾಗಿ, ನಾನು ತೊಗೊಳ್ತೀನಿ, ಅವ್ರ ಹತ್ರನೇ ನೀವು ನೇರವಾಗಿ ಮಾತಾಡ್ಬೋದು. ಓಕೆ, ಫಸ್ಟು ಮಾತಾಡ್ಬಿಡೋಣ ಸರ್, ಆಮೇಲೆ ಬೇಕಾದ್ರೆ ಇದು ಮಾಡೋಣ.
ಮಾತಾಡೋಣವಾ? ಸರಿ ಸರಿ.
ಮೇಡಮ್ ನಮಸ್ತೆ.
ಸರ್ ನಮಸ್ತೆ ಸರ್.
ನಮಸ್ತೆ, ನನ್ನ ಅರವಿಂದ್ ಸರ್ ಹತ್ರ ಕೊಡ್ತೀನಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತ ಹೇಳಿ ಸ್ವಲ್ಪ
ಹಾ ಸರ್ ಹೇಳ್ತೀನಿ ಸರ್, ಕೊಡಿ ಸರ್, ಕೊಡಿ.
ಖುಷಿ ಆಗ್ತಾರೆ ಸ್ವಲ್ಪ ನೋಡಿದ್ರೆ ಪ್ರೇಕ್ಷಕರೆಲ್ಲನೂ. ಓಕೆ ಓಕೆ, ಒಂದು ನಿಮಿಷ.
ಹಾ ಸರ್ ಕೊಡಿ ಸರ್. ಓಕೆ
ನಮಸ್ಕಾರ ಮೇಡಮ್.
ಸರ್ ನಮಸ್ತೆ ಸರ್. ಆ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಹಾ ಸರ್ ಚೆನ್ನಾಗಿದ್ದೀನಿ.
ಸೂಪರ್. ಓಕೆ, ಯಾವ ಥರ ಸಮಸ್ಯೆ ಇತ್ತು ಮೇಡಮ್ ನಿಮ್ಮದು?
ಹಾ ಸರ್. ಸರ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಮೂರ್ನಾಲ್ಕು ಆತ್ಮಗಳು ಸೇರ್ಕೊಂಡ್ಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ
ಆ, ತುಂಬಾ ಸಮಸ್ಯೆ ಮಾಡ್ತಾ ಇತ್ತು ಸರ್. ಒಂದ್ಸಲ ಕೈ ನೋವು ಬಂದ್ರೆ ಒಂದ್ಸಲ ಕಾಲ್ ನೋವು ಬರೋದು, ಚೆಸ್ಟ್ ಹತ್ರ ಅಂತೂ ಚುಚ್ಚೋದು ಹಾಗೇನಾ.
ಹ್ಞೂ ಹ್ಞೂ
ಆ, ತುಂಬಾ ಸಮಸ್ಯೆ ಅನ್ಭವಿಸ್ದೆ ಸರ್ ಒಂದ್ ಮೂರ್ ನಾಲ್ಕು ತಿಂಗಳು.
ಹ್ಞೂ
ಆ ಹಾಗಾಗಿ guru ಸರ್ ಅವ್ರಿಗೆ ಕಾಲ್ ಮಾಡಿ ಸ್ವಲ್ಪ ನಂದೆಲ್ಲ ಸಮಸ್ಯೆ ಹೇಳ್ಕೊಂಡೆ.
ಹ್ಞೂ
ಹೇಳ್ಕೊಂಡ್ಮೇಲೆ ಅವ್ರು ನನ್ಗೆ ಎಲ್ಲ ಚೆನ್ನಾಗ್ ರೆಮಿಡೀಸ್ ಎಲ್ಲ ಮಾಡಿದ್ರು.
ಹ್ಞೂ
ಮಾಡಿದ್ಮೇಲೆ ಆ, ಆ, ಸರಿ ಆಯ್ತು ಸರ್. ಕರೆಕ್ಟ್ ಒಂದ್ ತಿಂಗ್ಳಾಯ್ತು.
ಹ್ಞೂ ಹ್ಞೂ
ಆ, ಈಗ ತುಂಬಾ ಚೆನ್ನಾಗಿದ್ದೀನಿ ಸರ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದೀನಿ. ಅದು ಹೇಗೆ ಹೀಲ್ ಮಾಡಿದ್ರು ನನ್ಗಂತೂ ಗೊತ್ತಿಲ್ಲ.
ಹ್ಞೂ
ಆ ನನ್ಗೆ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಾರೆ, ದೇವ್ರ ತರ ಸಿಕ್ಕಿದ್ರು ಸರ್ ನನ್ಗವ್ರು. ಆ ಅದು ಸರ್ ನಂಗೆ ತುಂಬಾ ವರ್ಷಗಳಿಂದ ಇತ್ತು, ಒಂದ್ ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಇತ್ತು ಈ ಪ್ರಾಬ್ಲಮ್ಮು.
ಎಷ್ಟು ವರ್ಷದಿಂದ ಇತ್ತು ಮೇಡಮ್ ಈ ಥರ ಸಮಸ್ಯೆ? ತುಂಬ ಹಳೆ ಕೇಸ್ ನೀವು.
ಆ ಹೌದು, ಮೊದ್ಲಿಂದ ಇತ್ತು. ಅದು ಬೇರೆನೆ ಸಮಸ್ಯೆ ಆಗಿತ್ತು.
ಹ್ಞೂ
ಒಬ್ರು ಕಡೆ ಸುಮ್ನೆ ಅಮೌಂಟ್ ತಗೊಂಡ್ರು ಸರ್. ತಗೊಂಡ್ ನನಗ್ ತುಂಬಾ ಮೋಸ ಮಾಡ್ಬಿಟ್ರು. ಏನು ನನಗೆ ಒಳ್ಳೇದ್ ಮಾಡ್ಕೊಡ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಂದು ಜೀವ ಉಳಿಸ್ಕೊಳಕ್ಕೋಸ್ಕರ ನಾನ್ ಹೆಣ್ಮಗಳಾಗಿ ಒಂದು ಎಷ್ಟು ಬಡ್ಡಿಗೆಲ್ಲ ದುಡ್ಡು ತಗೊಂಡ್ ಬಂದು ಬೇಡ್ಕೊಂಡೆ ಅವರಿಗೆ, ನನ್ಗೆ ಎಲ್ಲ ಹೆಲ್ತ್ ಸರಿ ಮಾಡ್ಕೊಡಿ ಮಾಡ್ಕೊಡಿ ಅಂತ.
ಹ್ಞೂ ಹ್ಞೂ
ಅವರು ನಿಮಗ್ ಬ್ಲಾಕ್ ಮ್ಯಾಜಿಕ್ ಆಗಿದೆ, ಬ್ಲಾಕ್ ಮ್ಯಾಜಿಕ್ ಆಗಿದೆ ಅಂತ ಬರೀ ಇದೇ ಹೇಳೋರು ಸರ್. ಮೂರುವರೆ ಲಕ್ಷ ದುಡ್ಡು ತಗೊಂಡ್ರು ನನ್ ಕಡೆಯಿಂದ.
ಹ್ಞೂ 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 ಹ್ಞೂ
ತಗೊಂಡು ನನ್ಗೇನು ಸ್ವಲ್ಪನೂ ಒಂದು ಹುಲ್ಕಡ್ಡಿಯಷ್ಟುನು ನಂಗೆ ಒಳ್ಳೇದ್ ಮಾಡ್ಕೊಡ್ಲಿಲ್ಲ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ನನ್ಗೆ ಆಗಿದೆ ನೋಡಿ, ಆಗಿದೆ ನೋಡಿ ಅಂತಾರೆ. ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದ್ರೆ ನನ್ ಮನುಷ್ಯಳೇ ಆಗಿರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ನೋವು ಅನ್ಭವಿಸ್ತಾ ಇದ್ದೆ ಸರ್, ತುಂಬಾ ನೋವು ಅನ್ಭವಿಸ್ದೆ. ಆದ್ರೆ ಅವ್ರು ಏನು ನನಗೆ ಒಳ್ಳೇದ್ ಮಾಡ್ಕೊಡ್ಲಿಲ್ಲ, ದುಡ್ಡು ತಗೊಂಡ್ ಮೋಸ ಮಾಡ್ಬಿಟ್ರು. guru ಸರ್ ಅವ್ರ ನಂಬರ್ ಸಿಕ್ತು.
ಹ್ಞೂ ಹ್ಞೂ
ಆ, ಸಿಕ್ಕಿದಾಗ ಇವ್ರು ಕಾಂಟ್ಯಾಕ್ಟ್ ಮಾಡ್ದೆ. ಕಾಂಟ್ಯಾಕ್ಟ್ ಮಾಡಿದಾಗ ಅವರು ತ್ರೀ ಡೇಸ್ ಅಲ್ಲೇ ನನ್ಗೆ ರಿಸಲ್ಟ್ ಕೊಟ್ರು ನನ್ಗೆ.
ಹ್ಞೂ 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 ಹ್ಞೂ
ಕೊಟ್ರು ಸರ್. ಒನ್ ಮಂತ್ ಹೋದ ಅಮಾವಾಸ್ಯೆನಲ್ಲಿ ನೋಡಿ ಅವರು ನನಗೆ ಮಾಡ್ಕೊಟ್ಟಿದ್ದು. ಈಗ ನಾಳೆ ಅಮಾವಾಸ್ಯೆ ಬರ್ತಿದೆ ಮಂಡೆ.
ಹ್ಞೂ
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್. ಒಂದು ತಿಂಗ್ಳಾಯ್ತು ಮನೆಯಿಂದ ಹೊರಗಡೆ ಹೋಗ್ತಾ ಇರ್ಲಿಲ್ಲ ನಾನು.
ಹ್ಞೂ
ಈಗ ಮನೆಯಿಂದ ಒಬ್ಬ ಹೊರಗಡೆ ಒಬ್ಬೊಬ್ಳೆ ಓಡಾಡ್ತಾ ಇದ್ದೀನಿ ಸರ್.
ಸೂಪರ್.
ಮನೆಯಿಂದ ಹೊರಗಡೆ ಹೋಗ್ತಾ ಇರ್ಲಿಲ್ಲ ನಾನು.
ಅಷ್ಟು ಭಯ ಇತ್ತ ನಿಮಗೆ?
ಭಯ ಇತ್ತು ಅಂದ್ರೆ ನನ್ ಏನ್ ಬಂದ್ ನನಗೆ ತುಂಬಾ ಭಯ ಅಂದ್ರೆ ಸರ್, ಏನೋ ಬಂದ್ ನನ್ಗೆ ಹಿಡ್ಕೊಂಡಿದೆ ಅಂತ
ಹ್ಞೂ ನಿಮ್ಗೆ ಗೊತ್ತಾಗ್ತಾ ಇತ್ತಾ ಅದು?
ಗೊತ್ತಾಗ್ತಾ ಇತ್ತಂದ್ರೆ ನನ್ಗೆ ಬರೀ ಸುಸೈಡ್ ಮಾಡ್ಕೊಳಕ್ಕೆ ನನಗೆ ಇದು ಮಾಡೋದು ಸರ್ ಅದು.
ಸೊ ಎಲ್ಲಾದರೂ ಸುಸೈಡ್ ಮಾಡ್ಕೊಳ್ಳೋ ಥರ ನಿಮ್ಗೆ ಅನಿಸ್ತಾ ಇರೋದಾ?
ಆ, ಮಾ- ಆ, ತುಂಬಾ ಸಲ ಮಾಡ್ಕೊಳಕ್ ಟ್ರೈ ಮಾಡಿದೀನಿ ಸರ್, ಬಹಳ ಸಲ ಬಹಳ ಸಲ ತುಂಬಾ ಸಲ ಅದು ನನಗೆ ಪ್ರಚೋದನೆ ಮಾಡೋದು, ನಡಿ ಇಲ್ಯಾಕ್ ಕುತ್ಕೊಂಡಿದ್ಯಾ, ನಡಿ ನಡಿ ಮೇಲ್ಗಡೆ ನಡಿ, ರೂಮಿಗ್ ನಡಿ ಅಂತ ಹೇಳಿ ಇದು ಮಾಡೋದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಬರೀ ಸೀರೆಗಳನ್ನೆಲ್ಲ ತ- ಕೈಗೆ ಹಿಡ್ಕೊಳ್ಳೋ ತರ ಮಾಡೋದು. ದುಪ್ಪಟ್ಟ ಸಿಕ್ಕಿದ್ರೆ ಆ ಯಾವ್ದಾದ್ರು ಒಂದ್ ಟವೆಲ್ ಸಿಕ್ಕಿದ್ರೆ ಸಾಕು, ಹಂಗೆ ಕುತ್ತಿದ್ ಕಡೆನೆ ಹಂಗೆ ಕೈಗೆ ಬಿಕ್ಕೊಂಡ್ಬಿಡ್ತಾ ಇದೆ ಕು- ಕುತ್ತಿಗೆಗೆ.
ಹ್ಞೂ ಅಂದರೆ ನಿಮ್ಗೆ ಗೊತ್ತಿಲ್ದಿರ ನೀವು ಮಾಡುತ್ತಾ ಇದ್ದೀರಿ ಇದು ಎಲ್ಲನೂ?
ಅಂತ ಹಾ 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 ಹೌದು ಸರ್, ಆತರ ಮಾಡ್ಕೊತಾ ಇದ್ದೆ.
ಓಕೆ.
ಹಾಗಾಗಿ ದೇವ್ರ ಮನೇಲಿ ಪೂಜೆ ಮಾಡಕ್ ಬಿಡ್ತಾ ಇರ್ಲಿಲ್ಲ ನನಗೆ ಯಾವಾಗಾದ್ರೂನುವ.
ಹ್ಞೂ
ಆ ದೇವ್ರ ಮನೆ ಒಳಗ್ ಹೋಗಕ್ಕೆ ಬಿಡ್ತಾ ಇರ್ಲಿಲ್ಲ. ನಡಿ ಹೊರಗಡೆ ನಡಿ ಹೊರಗಡೆ ಅಂತ ನೂಕದಂಗ ಆಗೋದ್ ನನ್ಗೆ.
ಹ್ಞೂ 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 ಮನೆ ನಿಮ್ಮ ಕುಟುಂಬದಲ್ಲಿ ಇದನ್ನು ಗಮನಿಸಿದವ್ರು ಎಲ್ಲಾದರೂ ಆಸ್ಪತ್ರೆ ಇನ್ನೊಂದು ಕಡೆ ಎಲ್ಲಾದರೂ ಕರ್ಕೊಂಡು ಹೋಗಿದ್ದಾರಾ ಮೇಡಮ್?
ತುಂಬಾ ಸಮಸ್ಯೆ ಆಗಿತ್ತು. ಆ ಹಾಸ್ಪಿಟ್ಲಿಗೆಲ್ಲ ಏನ್ ಕರ್ಕೊಂಡ್ ಹೋಗಿಲ್ಲ ಸರ್. ಈ ತರ ಶಾಸ್ತ್ರದಲ್ಲೇ ಈ ತರ ಎಲ್ಲಾ ಕೇಳಿದ್ವಿ.
ಹ್ಞೂ
ಕೇಳಿದ್ರೆ ತುಂಬಾ ದುಡ್ಡು ಖರ್ಚು ಮಾಡಿದ್ವಿ ಸರ್. ಯಾರು ನಮ್ಗೆ ಒಳ್ಳೇದ್ ಮಾಡ್ಕೊಡ್ಲಿಲ್ಲ.
ಹ್ಞೂ ಹ್ಞೂ
ತುಂಬಾ ದುಡ್ಡು ತಿಂದ್ರು, ಎಲ್ಲ ಮೋಸ ಮಾಡಿದ್ರು ನಮ್ಗೆ.
ಹ್ಞೂ ಹ್ಞೂ
ಆ ಸರಿಯಾಗಿದೆ ಹೋಗ್ರಿ, ಸರಿಯಾಗಿದೆ ಹೋಗ್ರಿ ಅಂತ ಹೇಳ್ಬಿಡೋರು.
ಹ್ಞೂ ಹ್ಞೂ
ಆದ್ರೆ ನಮ್ ಮನೆಯವ್ರೆಲ್ಲ ತುಂಬಾನೇ ಹಿಂಸೆ ಕೊಟ್ಟು, ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು ಅಂತೇಳಿ ಕೊನೆ guru ಸರ್ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕದ್ಮೇಲೆ ಆ ಯಪ್ಪ ನಮಗ್ ತುಂಬಾ ಒಳ್ಳೇದ್ ಮಾಡ್ಕೊಟ್ರು ಸರ್.
ಓಕೆ.
ಅವ್ರಿಗೆ ಎಷ್ಟು ಕೋಟಿ ಕೋಟಿ ಧನ್ಯವಾದ ಹೇಳಿದ್ರುನು ಅದು ಕಡಿಮೆನೆ.
ಹ್ಞೂ
ನನಗೆ ತುಂಬಾ ಒಳ್ಳೇದ್ ಮಾಡ್ಕೊಟ್ರು. ನನ್ನ ಒಬ್ಬ ವ್ಯಕ್ತಿ ಮೂರುವರೆ ಲಕ್ಷ ತಗೊಂಡು ಸರ್, ಮೂರ್ ರೂಪಾಯಿ ಬಡ್ಡಿ ಹಂಗೆ ತಂದ್ಕೊಟ್ಟು ನಾನು ಆ ವ್ಯಕ್ತಿಗೆ ನನ್ನ ಸರಿ ಮಾಡ್ಕೊಡಪ್ಪ, ನನ್ನ ಆರೋಗ್ಯ ಸರಿ ಮಾಡ್ಕೊಡು ಅಂತ ಹೇಳಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಯಪ್ಪ ದುಡ್ಡು ತಗೊಂಡು ಸರಿಯಾಗಿದೆ ಹೋಗ್ರಿ ಅಂತ ಹೇಳಿ ಸುಮ್ನೆ ಗ- ರೇಗ್ ಬಿಡೋರು ನನ್ ಮೇಲೆ.
ಹ್ಞೂ ಹ್ಞೂ
ಸರಿಯಾಗಿದೆ ಹೋಗ್ರಿ, ನಿಮ್ಗೇನಾಗಿದೆ, ನಿಮಗ್ ಬ್ಲಾಕ್ ಮ್ಯಾಜಿಕ್ ಆಗಿದೆ, ತೆಗಸ್ಕೋರಿ ಅದನ್ನ, ಆ ಇನ್ನೊಂದ್ ಸ್ವಲ್ಪ ಅಷ್ಟ್ ದುಡ್ಡು ಕೊಡಿ ಇಷ್ಟ್ ದುಡ್ಡು ಕೊಡಿ ಅಂತ ಬರೀ ದುಡ್ಡು ಕೇಳೋರು ಬಿಟ್ರೆ ನಮ್ಗೆ ಏನು ಮಾಡ್ಕೊಡ್ಲಿಲ್ಲ ಸರ್ ಸರಿಯಾಗಿ.
ಹ್ಞೂ ಹ್ಞೂ
ಹಾಗಾಗಿ ತುಂಬಾ ಸಮಸ್ಯೆ ಆಯ್ತು. guru ಸರ್ ತುಂಬಾ ಚೆನ್ನಾಗಿ ಮೂರೇ ದಿನದಲ್ಲಿ ನನಗೆ ರಿಸಲ್ಟ್ ಕೊಟ್ರು ಸರ್, ಮೂರೇ ದಿನದಲ್ಲಿ.
ಸೂಪರ್, ಒಳ್ಳೇದಾಯಿತು. ನೀವು ಗುರುವಾರನ ಕಾಂಟ್ಯಾಕ್ಟ್ ಮಾಡಿ ಒಳ್ಳೇದಾಯಿತು.
ಹ್ಮ್ ನಾನ್ ಒಂದು ಫೋ ಫೋಟೋ ಕಳ್ಸಿದ್ದೆ ಅಷ್ಟೇ, ನಂದೊಂದ್ ಫೋಟೋ ಕಳಿಸ್ದೆ.
ಹ್ಞೂ
ಅಷ್ಟು ಎಷ್ಟು ಕಡಿಮೆ ರೇಟಲ್ಲಿ, ನಿಜ ಹೇಳ್ಬೇಕು ಅಂದ್ರೆ ತುಂಬಾ ತುಂಬಾ ಅಂದ್ರೆ ತುಂಬಾ ಕಡಿಮೆ ರೇಟಲ್ಲಿ ನನಗೆ ಆ ಅದನ್ನ ರಿಮೂವ್ ಮಾಡ್ಕೊಟ್ರು.
ಸೂಪರ್.
ಮೂರು ದಿವ್ಸದಲ್ಲಿ ಮಾಡ್ಕೊಟ್ರು. ನಾಲ್ಕರಿಂದ ಐದು ಆತ್ಮ ಸೇರ್ಕೊಂಡಿತ್ತು ನನ್ಗೆ.
ಹ್ಞೂ ಆತ್ಮಗಳು ಯಾರು ಅಂತ ಗೊತ್ತಿತ್ತಾ ನಿಮಗೆ?
ಯಾರು ಅಂತ ಗೊತ್ತಿಲ್ಲ ನನ್ಗೆ, ಆದ್ರೆ ಸೇರ್ಕೊಂಡಿತ್ತು ಅಂತ ಎಲ್ಲ ಹೇಳೋರು.
ಹ್ಞೂ ಹ್ಞೂ
ಮೊದ್ಲು ಕಾಂಟ್ಯಾಕ್ಟ್ ಮಾಡಿದವರು ಹೇಳಿದ್ರು, ನಿಮ್ಗೆ ಈ ತರ ಸಮಸ್ಯೆ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಅದನ್ನ ಬಿಟ್ರು, ಮತ್ತೆ ಬೇರೆ ಏನೇನೋ ಮಾಡಿ ಎಲ್ಲ ಸಮಸ್ಯೆ ಮಾಡಿಟ್ಟೆ ಹೋದ್ರು. ಕೊನೆಗೆ ಜೀವನದಲ್ಲಿ ಎಂದು ಮರಿಬಾರ್ದು ಅವ್ರನ್ನ, ಆ ತರ ಮಾಡ್ಬಿಟ್ಟು ಹೋದ್ರು ಸರ್ ಅವ್ರು ನಮ್ಗೆ.
ಹ್ಞೂ ಸೊ ಈಗ ಗುರುವರ ಕಡೆಯಿಂದ ಪರಿಹಾರ ಆದಮೇಲೆ ಆ ಥರ ಏನೂ ತೊಂದರೆಗಳು ನಿಮಗೀಗ ಕಾಣಿಸ್ತಾ ಇಲ್ಲ?
ಒಂದು ತಿಂಗ್ಳ ಸರ್, ಒಂದು ತಿಂಗಳಿಂದ ನಾ ಎಷ್ಟು ಚೆನ್ನಾಗಿದ್ದೀನಿ ಅಂತಂದ್ರೆ ಹೇಳ್ಬಾರ್ದು ಮನೆಯಲ್ಲಿ.
ಹ್ಞೂ ಹ್ಞೂ
ಆ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿದ್ದೀನಿ. ಮನೆಯಿಂದ ಹೊರಗಡೆ ಕಾಲ್ ಇಡ್ತಾ ಇರ್ಲಿಲ್ಲ. ಇವಾಗ ಒಬ್ಬೊಬ್ಳೆ ಓಡಾಡ್ತೀನಿ, ಮನೆಯಿಂದ ಹೊರಗಡೆ ಓಡಾಡ್ತೀನಿ, ಹೊರಗಡೆ ಎಲ್ಲ ಮಾರ್ಕೆಟ್ಗೆಲ್ಲ ಹೋಗ್ ಬರ್ತೀನಿ, ಎಲ್ಲ ಕಡೆ ಓಡಾಡ್ತೀನಿ ಸರ್.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಾಗಿದ್ದೀನಿ ಇವಾಗ, ತುಂಬಾ ಖುಷಿಯಾಗಿದ್ದೀನಿ ಇವಾಗ. ಮೊದಲು ಮಂಕ್ ಬಡ್ದವ್ರ ತರ ಯಾವಾಗ್ಲೂ ಒಂದ್ ಕಡೆ ಸುಮ್ನೆ ಕೂತಿರ್ತಿದ್ದೆ.
ಹ್ಞೂ ಹ್ಞೂ
ಮನೆಯವ್ರೇ ಅನ್ನೋರು, ಓ ಯಾರ್ ದೆವ್ವ ಬಂದ್ ಮೆಟ್ಕೊಂಡಿದ್ಯೋ ಇವತ್ತು ಅಂತ ಮನೆಯವ್ರೇ ಅನ್ನೋರು ಮನೇಲಿ ಎಲ್ಲಾರುನುವ. ಆಗ ಅಂದಾಗ ತುಂಬಾ ದುಃಖ ಆಗ್ತಿತ್ತು ಸರ್ ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದ್ಸಲ ಜ್ಞಾನ ಸರಿಯಾದಾಗ ನನಗೆ ದುಃಖ ಆಗ್ತಿತ್ತು, ಅಯ್ಯೋ ನನ್ಗೆ ಯಾವ ದೆವ್ವ ಮೆಟ್ಕೊಂಡಿದೆ ಅಂತ ಅಳ್ತಿದ್ದೆ ಯಾವಾಗ್ಲೂನುವ.
ಹ್ಞೂ ಹ್ಞೂ ಹ್ಞೂ
ಆ ಆತರ ಆಗ್ತಿತ್ತು. ನನಗೆ ಮೂರ್ ದಿನದಲ್ಲಿ ರಿಸಲ್ಟ್ ಕೊಟ್ರು ಸರ್ ಅವರು.
ಹ್ಞೂ ಸೂಪರ್.
ಆ ಮಹಾನುಭಾವನ್ ದೇವ್ರು ಚೆನ್ನಾಗಿಟ್ಟಿರ್ಲಿ ಸರ್.
ಹ್ಞೂ ಒಳ್ಳೇದಾಗಲಿ ಮೇಡಮ್, ನಿಮ್ಮಂಥವ್ರ ಆಶೀರ್ವಾದ ಇರಲಿ. ಮತ್ತು ನಿಮ್ಮ ಜೀವನನೂ ತುಂಬ ಬದಲಾಗೈತೆ, ಕಷ್ಟಗಳಿಂದ ಹೊರಗಡೆ ಬಂದಿದ್ದೀರಾ.
ಹಾ ಸರ್, ಆಗಿದೆ ಸರ್.
ಸೊ ಇನ್ಮೇಲೆ ಯಾವುದೂ ಆ ಥರ ತೊಂದರೆ ಇಲ್ದಂಗೆ ಒಂದು ಸರಾಗವಾಗಿ ಸುಗಮವಾಗಿ ಒಳ್ಳೆಯ ಜೀವನ ನಿಮ್ಮದು ಚೆನ್ನಾಗಿರಲಿ ಅಂತ ನಾವು ಕೇಳ್ಕೊತೀವಿ.
ಹೌದು sir.
ಸೊ ನಿಮ್ಮ ಅನುಭವ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರಿ, ಒಳ್ಳೇದಾಗಲಿ madam ತಮಗೆ.
Thank you sir, thank you. Thank you sir, thank you sir, thank you sir.
okay, ನಮಸ್ಕಾರ.
ಇವ್ರಿಗಿದ್ದಿದ್ದು ಪ್ರೇತ ಬಾಧೆ ಅಂತಂದರೆ ಯಾವ ಮಟ್ಟಿಗೆ ಅಂದರೆ ಸರ್, ಇವ್ರದ್ದು ಮನೆ ಹೊರಗಡೆ ಈಚೆ ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಹಿಂಸೆ ಆಗೋದು.
ಓಕೆ.
ಮನೇಲಿ ಗಂಡ ಇರ್ತಿರ್ಲಿಲ್ಲ, ಈ ಮನೆ ಕೆಲಸದವ್ರು ಒಬ್ಬರು ಇರ್ತಿದ್ರು. ಆಮೇಲೆ ಎಷ್ಟು ತೊಂದರೆ ಆಗ್ಬಿಡುತ್ತೆ ಅಂದರೆ ಏನನ್ನ ತೊಗೊಂಡೋಗಿ ಹಾಕ್ಕೊಂಡು ಬಿಡೋಣ, ನೇಣು ಹಾಕ್ಕೊಂಡು ಬಿಡೋಣ, ಅಲ್ಲ ಏನೋ ಮಾಡ್ಕೊಂಡು ಬಿಡೋಣ, ಆ ಥರ ರಸ್ತೆಗೆ ಹೋಗಿ ಇಳಿದು ಲಾರಿ ಕೊಟ್ಬಿಡೋಣ ಅನ್ನೋ ಥರ ತುಂಬ ಕೆಟ್ಟ ಥಾಟ್ಸ್ಗಳು ಅವ್ರಿಗೆ ಬರೋದು.
ಹ್ಞೂ ಸೂಸೈಡ್ಗೆ ಅವರು ಹಾಂ ಆ ಥರ. ಹ್ಞೂ ಹ್ಞೂ
ಅದು ತಲೆ ಕೆಟ್ಟೋಗಿ ತಲೆ ಕೆಟ್ಟೋಗಿ ಕೊನೆಗೇನಾಯಿತು, ಇವ್ರದ್ದು ಹಳೆ ಕಾಂಟ್ಯಾಕ್ಟ್ ನಂದು ಆಮೇಲೆ ಮಿಸ್ ಆಗೋಗಿತ್ತು. ಮತ್ತೆ ಅವರು ನಂಬರ್ ತೊಗೊಂಡಿದ್ದಾರೆ, ಯೂಟ್ಯೂಬಲ್ಲಿ ಎತ್ಕೊಂಡು ನಂಬರ್ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ
ಫೋನ್ ಮಾಡಿ ಹಿಂಗೆ ಒಂದು ಬೇಡದಿರೋದು ಒಂದಷ್ಟು ವಿಷಯಗಳು ಬಂದು, ಬಟ್ ಅದನ್ನು ಅಲ್ಲಿ ಸೈಡ್ಗೆ ಎತ್ತಿಟ್ಬಿಟ್ಟು ನನ್ನ ಹತ್ರ ಏನು ಪರಿಹಾರ ಬೇಕು ಅಂತ ಕೇಳಿದಾಗ ನಾನೇನು ಮಾಡಿದೆ, ಮಾಡಿಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆ ಮತ್ತು ಅವ್ರ ಬಾಡಿ ಎರಡೂ ನಾನು ನೀಟಾಗಿ ಕ್ಲೀನ್ ಮಾಡಿಕೊಟ್ಟೆ. ಅಂದರೆ ಇದು ಒಂದು ಉಚ್ಚಾಟನೆ ಪ್ರಯೋಗ.
ಹ್ಞೂ
ನಾನೇನು ಒಂದು ಲಾಸ್ಟ್ ಎಪಿಸೋಡ್ ಏನು ಹೇಳಿದ್ನಲ್ಲ, ಮಹಾಕಾಳಿಯಲ್ಲಿ ಉಚ್ಚಾಟನೆ ಪ್ರಯೋಗ ಅಂತ ಬರುತ್ತೆ.
ಹ್ಞೂ ಹ್ಞೂ
ಆ ಒಂದು ಉಚ್ಚಾಟನೆ ಪ್ರಯೋಗದಿಂದ ನಾನು ಇವರಿಗೆ ತೆಗೆದು ಮಾಡ ಮಾಡಿಕೊಟ್ಟಿದ್ದೀನಿ, ರಿಮೂವ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಒಂದು ವಾರವರೆಗೂ ನನಗೆ ಟೈಮ್ ಬೇಕಾಗಿತ್ತಿದ್ದು. ಪ್ರತಿ ಒಂದು ಮನೆಗೆ ಅಥವಾ ಒಂದು ವ್ಯಕ್ತಿಗೆ, ಒಂದು ಸಪ್ರೇಟ್ ಒಂದು ವ್ಯಕ್ತಿಗೆ ನನಗೆ ಉಚ್ಚಾಟನೆ ಪ್ರಯೋಗ ಮಾಡೋದಕ್ಕೆ ಒಂದು ದಿವಸ ಬೇಕು ನನಗೆ, ಹತ್ತತ್ರ ಒಂದು ವಾರ ಬೇಕು, ಸಾರಿ ಒಂದು ವಾರ ನನಗೆ ತಗಲುತ್ತೆ.
ಹ್ಞೂ ಹ್ಞೂ
ಇವ್ರಿಗೆ ಸಪ್ರೇಟ್ ಒಂದು ನಾಲ್ಕು ದಿವಸವರೆಗೂ ತೊಗೊಂಡು, ಮತ್ತು ಮನೆಗೆ ಒಂದು ಎರಡು ಮೂರು ದಿವಸ ಎಕ್ಸ್ಟ್ರಾ ತೊಗೊಂಡು ಒಂದು ಏಳು ದಿವಸವರೆಗೂ ಹೇಳ್ಕೊಂಬಂತು ಕೆಲಸ.
ಹ್ಞೂ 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 ಹ್ಞೂ
ಅದಾದಮೇಲೆ ಇವ್ರು ಚೆನ್ನಾಗಿದ್ದಾರೆ. ಇವಾಗ ಹೆಂಗಿದೆ ಅಂದರೆ ಅವ್ರಿಗೆ ಎಲ್ಲ ಕೆಲಸ ಮಾಡ್ತಾ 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 ಏನಾಗ್ಬಿಡುತ್ತೆ, ಅವ್ರಿಗೆ ಎಲ್ಲ ನಾನು ತೆಗೆದಾದಮೇಲೆ ಒಂದೊಂದೇ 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 ನೆನಪಾಗಿದೆ.
ಹ್ಞೂ ಹ್ಞೂ
ನಾನು ಯಾಕೆ ಹಿಂಗೆ ಮಾಡ್ತಿದ್ದೆ, ನಾನು ಯಾಕೆ ಊಟ ಮಾಡ್ತಿರ್ಲಿಲ್ಲ, ಯಾಕೆ ನಾನು ನಿದ್ದೆ ಮಾಡ್ತಿರ್ಲಿಲ್ಲ, ಯಾಕೆ ನಾನು ಬೇರೆಯವ್ರ ಹತ್ರ ಹಿಂಗೆ ಮಿಸ್ಬಿಹೇವ್ ಮಾಡ್ತಿದ್ದೆ ಅಂದರೆ ಗಂಡನ ಹತ್ರ ಯಾಕೆ ನಿನಗೆ ಮಿಸ್ಬಿಹೇವ್ ಮಾಡ್ತಿದ್ದೆ, ಫ್ಯಾಮಿಲಿಯವ್ರ ಹತ್ರ ಯಾಕೆ ಹಿಂಗೆ ಎಗರಾಡ್ತಿದ್ದೆ, ಆಮೇಲೆ ಸುಮ್ಮನೆ ಕೋಪ, ಸುಮ್ಮನೆ ಅಳು, ಸುಮ್ಮನೆ ಬೇಜಾರು, ಕಾರಣನೇ ಇರಲ್ಲ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಸಡನ್ ಸಡನ್ನಾಗಿ ಬೇರೆ ವಿಷಯಗಳಿಗೆ ಮಾತ್ರ ಅವ್ರಿಗೆ ಶಕ್ತಿ ಬರುತ್ತೆ. ಅಂದರೆ ಏನೋ ಹಾಕ್ಕೊಂಡ್ಬಿಡ್ಬೇಕು, ಏನೋ ಮಾಡಿಬಿಡ್ಬೇಕು, ಏನೋ ಮಾಡ್ಕೊಂಡ್ಬಿಡ್ಬೇಕು, ಅದಕ್ಕೆ ಮಾತ್ರ ಶಕ್ತಿ ಬರುತ್ತೆ.
ಹ್ಞೂ ಓಕೆ.
ಒಳ್ಳೆ ಕೆಲಸಕ್ಕೆ ಯಾವುದಕ್ಕೂ ಬರಲ್ಲ. ದೇವ್ರ ಮನೆಗೆ ಕೂತ್ಕೊಳ್ಳೋಕೆ ಬಿಡಲ್ಲ, ಕೆಲಸ ಮಾಡೋಕ್ಕೆ ಬಿಡಲ್ಲ, ತಿನ್ನೋಕ್ಕೂ ಬಿಡಲ್ಲ, ನೆಮ್ಮದಿಗೆ ಇರೋಕ್ಕೆ ಬಿಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟು ಹಿಂಸೆಗೆ ಹೋಗಿತ್ತು. ಕೊನೆಗೆ ಒಂದು ನಾಲ್ಕರಿಂದ ಐದು ಒಟ್ಟಿನಲ್ಲಿ ಒಂದು ಅವ್ರ ಫ್ಯಾಮಿಲಿದೇ ಒಂದಿತ್ತು, ಅವರ ತಾಯಿಯವ್ರದ್ದು ಎಲ್ಲ ರಿಮೂವ್ ಮಾಡಿ ಟೋಟಲ್ ಕಂಪ್ಲೀಟ್ ಮಾಡಿ ಇದು ಮಾಡಿದೆ.
ಹ್ಞೂ. ಅಂದರೆ ಅವ್ರ ತಾಯಿದೇ ಆತ್ಮ ಇತ್ತ ಅವರಲ್ಲಿ?
ಹೌದು ಹೌದು, ತುಂಬ ವರ್ಷಗಳಿಂದ ಇತ್ತು.
ಅದು ಯಾವ ಥರ ಸರ್ ಇತ್ತು?
ಅದೇನಾಗಿತ್ತಂದರೆ ಸರ್, ಅದು ಅಚಾನಕ್ಕಾಗಿ ಅವರು ಡೆತ್ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಪಾಯುಷ್ಯ ಆಗಿತ್ತದು, ಅದು ಪೂರ್ತಿ ಪ್ರಮಾಣದಲ್ಲಿ ಮುಗ್ದಿರಲಿಲ್ಲ ಅದ್ರ ಟೈಮು. ಅದಾದಮೇಲೆ ಅಲ್ಲೇ ಉಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು ಮನೇಲಿ, ಇವ್ರ ಮನೇಲೇ.
ಹ್ಞೂ ಹ್ಞೂ
ಅವರಮ್ಮ ಇವ್ರ ಮೇಲೆ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇವ್ರ ಮೇಲೆ ಇದು ಮಾಡಿ ಅವ್ರ ಮೇಲೆ ಪ್ರೆಷರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಬಟ್ ಇವರು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಿದ್ರು, ಅದರಿಂದ ಒಂದು ಸ್ವಲ್ಪ ದಿವಸ ತಡ್ಕೊಳ್ತಾ ಬಂತು.
ಹ್ಞೂ ಹ್ಞೂ
ಆದರೆ ಒಂದು ಗ್ಯಾಪಲ್ಲಿ ಏನೋ ಒಂದು ಸ್ವಲ್ಪ ಕೆಲವೊಂದು ಮಿಸ್ಟೇಕ್ಗಳಾದಾಗ ಏನಾಯಿತು, ಕೆಲವೊಂದು ಬೇಡದಿರೋ ವಸ್ತುಗಳು ಮನೆಗೆ ಬಂದು, ಈ ಭಸ್ಮದಕ್ಕೆ ಸಂಬಂಧಪಟ್ಟಿರೋದಾಗಿರ್ಬೋದು ಅಥವಾ ತುಂಬ ಸ್ಮಶಾನದಕ್ಕೆ ಸಂಬಂಧಪಟ್ಟಿದ್ದ ವಸ್ತುಗಳು ಮನೆ ಒಳಗೆ ಬಂದು, ಅದು ಇವರೇ ಏನೋ ಒಂದು ಪರಿಹಾರಕ್ಕೋಸ್ಕರ ಇನ್ನೊಬ್ರ ಹತ್ರ ಹೋದಾಗ ಅದೇನು ಹೇಳಿದ್ರಲ್ಲ ಒಂದು ಮೂರು ಲ ಮೂರುವರೆ ಲಕ್ಷ ಅವ್ರಿಗೆ ಲಾಸ್ ಆಯಿತು ಅಂತ ಮನೆ ಒಳಗಡೆ ಬಂತು ಅದು ವಸ್ತುಗಳು.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಹ್ಞೂ ಹ್ಞೂ
ಅದಾದಮೇಲೆ ಇವ್ರದ್ದು ಜೀವನನೇ ಬರ್ಬಾದಾಗುತ್ತೆ ಇವ್ರದ್ದು. ಬಾಡಿ ಒಳಗಡೆ, ಮನೆ ಒಳಗಡೆ ಮತ್ತು ಬೇಡದಿರೋದು, ಮತ್ತು ಇವ್ರನ್ನ ಇದುವರೆಗೂ ವಂಚಾಕೊಂಡು ಕಾಯ್ತಿದ್ದಿದ್ದು ಪ್ರತಿಯೊಂದು ಇವ್ರನ್ನ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾವ ಜಾಗದಲ್ಲಿ ಏನಿರ್ಬೇಕು ಅದು ಅಲ್ಲೇ ಇರ್ಬೇಕು ಸರ್.
ಹ್ಞೂ.
ಸ್ಮಶಾನದ ವಸ್ತುಗಳು ಮನೆ ಒಳಗೆ ಬಂದಾಗ ಏನಾಗುತ್ತೆ, ಈ ಥರನೇ ಆಗೋದು.
ಓಕೆ. ಅದೇನು ಪರಿಹಾರಕ್ಕಂತ ಅವು ಬಂದಿದ್ದ ಆ ವಸ್ತುಗಳು ಮನೆ ಒಳಗಡೆ?
ಪರಿಹಾರಕ್ಕಂತ ಬಂದಿರಲಿಲ್ಲ ಸರ್. ಇದು ಏನಾಯ್ತಂದರೆ, ಇದು ಹೇಳ್ತೀನಲ್ಲ, ಸ್ವಲ್ಪ ವಿಚಿತ್ರವಾಗಿ ಮಿಸ್ಗೈಡ್ ಆಯ್ತಿದು.
ಹ್ಞೂ
ಬೇರೆ ಏನೋ ಒಂದು ದುಡ್ಡುಗೋಸ್ಕರ ಅವ್ರು ಬಳಸ್ಕೊಂಡ್ರು, ಬಟ್ ಈ ವ್ಯಕ್ತಿ ಚೆನ್ನಾಗಾಗುತ್ತೆ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಏನೋ ಒಂದು ಆಕರ್ಷಣೆ, ಬಿಸ್ನೆಸ್ ಆಕರ್ಷಣೆಗಾಗಿರ್ಬೋದು, ಅಥವಾ ಮನೆಗೇನು ಸೇಫ್ಟಿ, ಮತ್ತು ಇವರು ಉನ್ನತ ಮಟ್ಟಕ್ಕೆ ಹೋಗೋಕ್ಕೆ ಬಿಸ್ನೆಸ್ಸಲ್ಲಿ ಈ ಥರದ್ದೊಂದು ವಿಚಾರಗಳು ಕೇಳ್ತಾ ಕೇಳ್ತಾ ಅವ್ರು ಏನು ಮಾಡಿದ್ರು, ಅದನ್ನು ಮಾಡಿಕೊಡಿ ಇದನ್ನು ಮಾಡಿಕೊಡಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ತಂದು ತಂದು ಐಟಮ್ಗಳು ಕೊಟ್ಟಿದ್ದಾರೆ. ಇವರು ಅದನ್ನ ಎತ್ತು ತೊಗೊಂಡೋಗಿ ಮನೇಲಿ ಇಟ್ಕೊಂಡಿದ್ದಾರೆ. ಅವರು ಮನೇಲಿ ಎಲ್ಲ ಸ್ಮಶಾನದ ಕೆಲಸ ಎಲ್ಲ ಆಗಿದ್ದು ಮನೆ ತೊಗೊಂಬಂದು ಇಟ್ಕೊಂಡ್ರು.
ಹ್ಞೂ
ಇಲ್ಲಿ ದೇವಿ ಆರಾಧನೆ ಮಾಡ್ತಿದ್ದಿದ್ದು ಲೇಡಿಯವರು.
ಹ್ಞೂ ಹ್ಞೂ.
ಮನೆ ಒಳಗಡೆ ಬೇಡದಿರೋದು ಬಂತು ನೋಡಿ, ಅಮ್ಮ ಈಚೆ ಬಂದರು, ಬೇಡದಿರೋದು ಒಳಗೆ ಬಂತು.
ಓಕೆ. ಹಂಗಾಯಿತು.
ಇದೊಂಥರ ಈ ಧೂಮಾವತಿಗೆ ಸಂಬಂಧಪಟ್ಟಿದ್ದು. ಆ ಧೂಮಾವತಿ ಎಲ್ಲೆಲ್ಲಿ ಹೋಗ್ತಾರಲ್ಲ, ಹೆಜ್ಜೆ ಇಟ್ಟಿದ್ದ ಜಾಗದಲ್ಲೆಲ್ಲನೂ ಸಹಸ್ರ ಪ್ರೇತಗಳು ಬರ್ತವೆ.
ಓಕೆ. ಹ್ಞೂ. ತೊಂದರೆ.
ಸಹಸ್ರ ಪ್ರೇತಗಳು ಒಂದೊಂದು ಹೆಜ್ಜೆನಲ್ಲಿ ಅಷ್ಟು ಸೃಷ್ಟಿ ಆಗ್ತದೆ.
ಹೌದಾ?
ಆ ಯಮ್ಮ ಅಷ್ಟೊಂದು ಪವರ್ಫುಲ್ ನೆಗೆಟಿವ್ ಇದರಲ್ಲಿ.
ಹ್ಞೂ ಹ್ಞೂ.
ಅಂದರೆ ಏನಂದರೆ ದರಿದ್ರ ಲಕ್ಷ್ಮಿ ಅಂತ ಏನು ಕರೀತಾರಲ್ಲ ಆ ಯಮ್ಮನದು.
ಆ ಥರ. ಹ್ಞೂ
ಒಂದು ಸತಿ ಈ ದರಿದ್ರಗಳು ಬಂದು ಮನೆಗೆ ಬಂದು ಕೂತ್ಕೊಂಡ್ಬಿಟ್ರೆ ಈ ಪ್ರೇತಗಳನ್ನೋದು ಇವ್ರಿಗೆ ಉನ್ನತ ಮಟ್ಟಕ್ಕೆ ಹೋಗೋಕ್ಕಾಗಲ್ಲ, ಇವ್ರಿಗೇನು ಊಟ ಮಾಡೋಕ್ಕಾಗಲ್ಲ, ನೆಮ್ಮದಿಯಾಗಿರೋಕ್ಕಾಗಲ್ಲ, ಯಾವಾಗಲೂ ನಾಯಿಗಳ ಥರ ಕಿಚ್ಚ ಕಿತ್ತ ಕಿಚ್ಚಾಡ್ಕೊಂಡಿರ್ಬೇಕು ಮನೇಲಿ, ಈ ಥರ ಕಿತ್ತಾಡ್ಕೊಂಡೇ ಇರ್ತಾರೆ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗ್ಬಿಡುತ್ತೆ ಒಂದೊಂದು ಕಡೆ. ಈ ಸಿಂಟಮ್ಸ್ಗಳು ಸುಮಾರು ಸಿಂಟಮ್ಸ್ಗಳು ಹಿಂಗೆ ಬಂದ್ಬಿಡುತ್ತೆ.
ಓಕೆ.
ಇವರಾದರೆ ಈಗ ಪರಿಹಾರ ಮಾಡಿಕೊಟ್ಟಾಗಿಂದ ತುಂಬ ಚೆನ್ನಾಗಿದೆ, ತುಂಬ ಕಮ್ಮಿಗೆ ಮಾಡಿಕೊಟ್ಟೆ.
ಹ್ಞೂ
ಅಲ್ಲೇ ಅವ್ರು ಕಳ್ಕೊಂಡಿದ್ದು ಏನು ದುಡ್ಡಿದೆಯಲ್ಲ, ನಾನು ಅದಕ್ಕಿಂತ ಹೆಚ್ಚಾಗಿ ತುಂಬ ಕಮ್ಮಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ತುಂಬ ಕಮ್ಮಿ ಸಖತ್ತಾಗಿ ಬಂತು. ಒಂದು ವಾರದಲ್ಲಿ ಒಂದು ಏಳು ದಿವಸ ಎಂಟು ದಿವಸದಲ್ಲೇ ಬಂದ್ಬಿಡುತ್ತೆ ರಿಸಲ್ಟು. ಅವ್ರು ಖುಷಿಯಾಗಿದೆ, ಇವಾಗ ಆರಾಮಾಗಿದ್ದಾರೆ. ಇನ್ನೊಂದು ಎರಡು ಎಕ್ಸ್ಟ್ರಾ ಕೆಲಸನೂ ಕೊಟ್ಟಿದ್ದಾರೆ ನನಗೆ.
ಹೌದಾ?
ಹಾಂ
ಓಕೆ. ಸೊ ಅವ್ರ ತಾಯಿ ಆತ್ಮ ಹೇಳಿದ್ರಲ್ಲ ನೀವು, ಅದನ್ನು ಫೈನಲ್ ಏನು ಯಾವ ಥರ ಅದನ್ನು ಮುಕ್ತಿ ಅಂತ ಕಳಿಸಿದ್ದ ಇಲ್ಲ ಅವರಿಂದ ಆಚೆಗೆ ಹಾಕಿದ್ದ ಅಷ್ಟೇ?
ಹಾಂ ಅದಕ್ಕೆ ಒಂದು ಜಾಗ ಅಂತ ಮಾಡಿರ್ತಾರೆ ಸರ್ ಇವರು, ಸಮಾಧಿಗಳಂತ ಏನು ಮಾಡಿರ್ತಾರಲ್ವ, ಆ ಜಾಗ ಅದು ಬಿಟ್ಟು ಇನ್ನೂ ಬರೋಂಗಿಲ್ಲ.
ಓಕೆ.
ಯಾಕಂದರೆ ನಾವು ಭೈರವನಿಗೆ ರಿಕ್ವೆಸ್ಟ್ ಮಾಡಿದಾಗ, ನಾವು ಕಾಳಿನ ಆವಾಹನೆ ಮಾಡಿಕೊಂಡು ಉಚ್ಚಾಟನೆ ಪ್ರಯೋಗದಲ್ಲಿ ಭೈರವನಿಗೆ ನಾವು ಒಂದು ಮಾತು ತಲುಪಿಸಿದಾಗ ಅದೇನಾಗುತ್ತೆ, ಅಲ್ಲಿಂದ ಭೈರವನ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ.
ಹ್ಞೂ
ಇವ್ರದ್ದೇ ಏನೊಂದು ಕೆಲವೊಂದು ವಸ್ತುಗಳನ್ನ ನಾವು ಇಟ್ಕೊಂಡು ಅವರು ಒಂದು ಫೋಟೋ ಒಂದಿದ್ದರೆ ಸಾಕು ಇವ್ರ ತಾಯಿದು, ಆ ಥರ ಮಾಡಿ ಅವ್ರನ್ನ ಮತ್ತೆ ತೊಗೊಂಡೋಗಿ ಇಲ್ಲಿ ಭೈರವನಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರ ಸಮಾಧಿ ಅಂದರೆ ಅಲ್ಲೇ ಇರಬೇಕು ಅವರು.
ಹ್ಞೂ ಹ್ಞೂ
ಅವ್ರದ್ದು ಟೈಮ್ ಮುಗಿಯೋವರೆಗೂ ಅವ್ರು ಇಲ್ಲಿ ಈಚೆ ಬರೋಂಗಿಲ್ಲ, ಒಳಗಡೆನೇ ಒಳಗಡೆನೇ ಇರಬೇಕು ಅವರು, ಹೊರಗಡೆ ಬರೋಂಗಿಲ್ಲ ಕಾಂಪೌಂಡ್ ದಾಟಿ.
ಹ್ಞೂ
ಈ ಥರ ಅವ್ರು ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಅವ್ರು ಅಲ್ಲೇ ಉಳ್ಕೊತಾರೆ.
ಅದು ಟೈಮ್ ಮುಗಿದ್ಮೇಲೆ ಅವ್ರು ಪಾಡಿಗೆ ಹೊರ್ಟೋಗ್ತಾರೆ ಅವರು.
ಸೊ ಈ ಥರ ಸಂಬಂಧಿಕರು ಕೂಡ ಆತ್ಮಗಳು ಎಲ್ಲ ಬರ್ತವೆ, ಬಟ್ ಸಂಬಂಧಿಕರು ಇಷ್ಟವಾದವರು ಬಂದು ಈ ಥರ ತೊಂದರೆಗಳು ಕೊಡ್ಬೋದು.
ಹ್ಞೂ ಹೌದು. ಕೆಲವೊಂದು ಏನಂದರೆ ತಾಯಿ ಅಲ್ವಾ, ತಂದೆ ಅಲ್ವಾ, ಅಣ್ಣ ಅಲ್ವಾ, ಅಕ್ಕ ತಂಗಿ ಅಲ್ವಾ ಅಂದ್ಕೊಂಡು.
ಸೊ ಇಲ್ಲಿ ಸೂಸೈಡ್ಗೆ ಈ ಆತ್ಮಗಳ ಕಡೆಯಿಂದ ಪ್ರೇರಣೆ ಆಗ್ತಾಯಿತ್ತು ಅವ್ರಿಗೆ, ಇದು ಅವರನ್ನು ಸಾಯಿಸ್ತಾ ಇತ್ತು.
ಹೌದು. ಯಾಕಂದರೆ ಅವುಗಳಿಗೆ ದೇಹ ಇರಲ್ವಲ್ಲ ಸರ್, ಅವುಗಳಿಗೆ ದೇಹ ಬೇಕು, ಊಟ ಮಾಡ್ಬೇಕು ಚೆನ್ನಾಗಿ, ಚೆನ್ನಾಗಿ ನಿದ್ದೆ ಮಾಡಬೇಕು.
ಹಾಂ, ಅಲ್ಲ, ಸೂಸೈಡ್ಗೆ ಅವುಗಳನ್ನ ಪ್ರೇರಣೆ ಮಾಡಿಸ್ತಾ ಇತ್ತಲ್ಲ, ಇವರನ್ನು ಕರ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶಕ್ಕೆ ಅಲ್ವಾ, ಅದನ್ನು ಅವು ಆತ್ಮಗಳ ಕಡೆಯಿಂದ ನಡೀತಾ ಇತ್ತು.
ಯಾಕಂದರೆ ದೇಹದಿಂದ ಮಾಡೇ ಮಾಡ್ತವೆ ಸರ್. ಹೌದು. ಹ್ಞೂ ಹೌದು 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 ಹೌದು, ಈ ಥರ ಆಗ್ತಿರುತ್ತೆ. ಹೌದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ವಿಚಾರ ನಿಮ್ಮ ಗಮನದಲ್ಲಿರಲಿ. ಯಾಕಂದರೆ ಆತ್ಮಗಳು ಸಾಕಷ್ಟು ಸಮಸ್ಯೆಗಳು ಕೊಡ್ತವೆ. ಪ್ರೀತಿ ಇರೋರು, ಪ್ರೀತಿ ಹೆಚ್ಚಾಗಿರೋ ಫ್ಯಾಮಿಲಿಗಳಲ್ಲಿ ಯಾರಾದರೂ ಹಿಂಗೆ ಅಚಾನಕ್ಕಾಗಿ ಏನಾದರೂ ತೀರೋದಾಗ ಅವ್ರಿಗೆ ಯಾರು ಇಷ್ಟ ಅವ್ರ ಹತ್ರಕ್ಕೆ ಬಂದುಬಿಡ್ತವೆ ಅನ್ನೋ ವಿಚಾರಕ್ಕೆ ವಿಚಾರ ಎಪಿಸೋಡ್ ಮಾಡೋಕ್ಕೆ ಪ್ಲ್ಯಾನ್ ಮಾ ಇದು ಮಾತಾಡಿದ್ದು ನಾವು. ಸೊ ಸೇಮ್ ಅದೇ ಥರದ್ದೇ ಒಂದು ಕೇಸ್ ಅವ್ರು ಮಾತಾಡಿದ್ದು. ಅವ್ರ ತಾಯಿನೇ ಮಗಳಿಗೆ ಬಂದಿದ್ದಿದ್ದು, ಅದ್ರ ಜೊತೆಯಲ್ಲಿ ಇನ್ನೂ ಬೇರೆ ಆತ್ಮಗಳು ಇದ್ವು, ಬಟ್ ಇವರನ್ನು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಪ್ರೇರೇಪಣೆ ಕೊಡ್ತಾಯಿದ್ವು, ಕರ್ಕೊಂಡು ಹೋಗ್ಬಿಡೋಣ ಅಂತನೋ ಏನೋ ಗೊತ್ತಿಲ್ಲ. ಸೊ ಇವಾಗ ಅದು ಕ್ಲಿಯರ್ ಆಗೈತೆ. ಸೊ ಈಗ ಅವರು ಕುಟುಂಬ ಹ್ಯಾಪಿ ಇದ್ದಾರೆ, ಸೂಪ ಅಂದರೆ ಒಂದು ಈ ತೊಂದರೆಗಳಿಂದ ಆಚೆ ಬಂದಿದ್ದಾರೆ ಈಗ ಅವರು. ಸೊ ಇವೆಲ್ಲ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಯಾರಾದರೂ ಇನ್ನೂ ಈ ಥರ ಸಮಸ್ಯೆಗಳು ನಿಮ್ಮ ಹತ್ರ ಇದ್ದರೆ, ನಿಮ್ಮ ಸ್ನೇಹಿತರು, ನಿಮಗೆ ಗೊತ್ತಿರೋರ ಹತ್ರ ಈ ಥರ ತೊಂದರೆಗಳಿರೋರಿಗೆ ಈ ವಿಡಿಯೋಗಳು ಹೆಲ್ಪ್ ಆಗಬೇಕು, ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತಾ ಸೊ ಈ ಎಪಿಸೋಡ್ ಮುಗಿಸ್ತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗುರು ಅವ್ರ ಜೊತೆ ಮಾತಾಡ್ತೀವಿ. ನಮಸ್ಕಾರ.